ದಾಂಡೇಲಿ ನಗರದ ಅಟಲ್ ಅಭಿಮಾನಿ ಸಂಘಟನೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಬಜರಂಗ ದಳದ ವತಿಯಿಂದ ಅಗಲಿದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ವೃಕ್ಷಮಾತೆ ಎಂದು ಖ್ಯಾತಿ ಪಡೆದಿದ್ದ ಸಾಲುಮರದ ತಿಮ್ಮಕ್ಕ ಅವರಿಗೆ ನುಡಿ ನಮನವನ್ನ ಹಾಗೂ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಗಿದೆ. ಅಟಲ್ ಅಭಿಮಾನಿ ಸಂಘಟನೆಯ ಅಧ್ಯಕ್ಷ ವಿಷ್ಣು ನಾಯ ಮಾತನಾಡಿ, ಸಾಲುಮರದ ತಿಮ್ಮಕ್ಕನವರ ಕೊಡುಗೆ ಅಪಾರ. ತಮ್ಮ ಮಕ್ಕಳಂತೆ ಮರವನ್ನ ಬೆಳೆಸಿ ಪರಿಸರ ಕಾಳಜಿ ಮೆರೆದ ಅವರ ಅಗಲಿಕೆ ರಾಜ್ಯಕ್ಕೆ ಹಾಗೂ ದೇಶಕ್ಕೆ ತುಂಬಲಾರದ ನಷ್ಟ ಎಂದಿದ್ದಾರೆ.
ಸಂದರ್ಭಗಳಲ್ಲಿ ತನ್ನ ಸಂಪೂರ್ಣವಾದಂತಹ ಜೀವನವನ್ನ ಈ ಪರಿಸರಕ್ಕಾಗಿ ಮುಡಿಪಾಗಿಟ್ಟು ಈ ಪರಿಸರವನ್ನೇ ತನ್ನ ಜೀವನ, ತನ್ನ ಒಂದು ಸರ್ವಸ್ವ ಅಂತ ಬಾಳಿದಂತಹ ಆ, ಸಾಲುಮರದ ತಿಮ್ಮಕ್ಕನವರಿಗೆ ಇವತ್ತು ದಾಂಡೇಲಿಯ ಅಟಲ್ ಅಭಿಮಾನಿ ಸಂಘಟನೆಯ ವತಿಯಿಂದ, ಬಜರಂಗ ದಳದ ವತಿಯಿಂದ, ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಅವರ ಬಳಗದ ವತಿಯಿಂದ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಗೌರವಾನ್ವಿತ ಹಿರಿಯರಿಗೂ, ನನ್ನ ಸಹೋದರ ಸಹೋದರಿಯರಿಗೂ ನಾನು ಮೊಟ್ಟ ಮೊದಲನೇ ಬಾರಿಗೆ ವಂದನೆಗಳನ್ನ ಅರ್ಪಿಸ್ತಾ, ಸಾಲು ಮರದ ತಿಮ್ಮಕ್ಕನವರ ಬಗ್ಗೆ ನಾನು ಈಗಾಗಲೇ ಕಿರುಪರಿಚಯ ಮಾಡಿದ್ದೇನೆ. ಇದಕ್ಕಿಂತ ಹೆಚ್ಚಿನದಾಗಿ ಸಾಲು ಮರದ ತಿಮ್ಮಕ್ಕನವರ ಬಗ್ಗೆ ನಾನು ಹೇಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಪ್ರತಿ ಕರ್ನಾಟಕದಲ್ಲಿ ಜನಿಸಿರುವಂತಹ ಪ್ರತಿಯೊಬ್ಬ ಕನ್ನಡಿಗನಿಗೂ ಮತ್ತೆ ಪ್ರತಿಯೊಬ್ಬ ಭಾರತೀಯನಿಗೂ ಸಾಲು ಮರದ ತಿಮ್ಮಕ್ಕನ ಕೊಡುಗೆ ಈ ದೇಶಕ್ಕೆ ಮತ್ತೆ ಈ ರಾಜ್ಯಕ್ಕೆ ಏನು ಎನ್ನುವಂಥದ್ದನ್ನ ನನಗಿಂತ ಚೆನ್ನಾಗಿ ಅರ್ಥ ಆಗಿರ್ಬೋದು. ಪದ್ಮಶ್ರೀ ಪುರಸ್ಕೃತಿಯಾಗಿದ್ರು ಅವರು. ಈ ದೇಶ ಕೊಡುವಂತಹ ಅತ್ಯುನ್ನತ ಉತ್ತಮ ಪ್ರಶಸ್ತಿಗಳು ಒಂದಾದ ಪದ್ಮಶ್ರೀ ಪ್ರಶಸ್ತಿಯನ್ನ ಕರ್ನಾಟಕ ರಾಜ್ಯಕ್ಕೆ ತಂದುಕೊಟ್ಟಂತಹ ಆ, ಸಾಲು ಮರದ ತಿಮ್ಮಕ್ಕನವರು ದೈಹಿಕವಾಗಿ ಇವತ್ತು ಅಗಲಿರಬಹುದು, ಬಟ್ ಮಾನಸಿಕವಾಗಿ ನಮ್ಮ ನಿಮ್ಮೆಲ್ಲರ ಹೃದಯದ ಸಿಂಹಾಸನದಲ್ಲಿ ಅವರೆಂದಿಗೂ ಅಜರಾಮರ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಅಟಲ್ ಸಂಘದ ಮಹಮ್ಮದ್ ಅಲಿ ಕಳಸಾಪುರ್, ನಿತಿನ್ ವ್ಯಾಸ್, ಆನಂದ ಕಾಂಬ್ಳೆ, ಓಂ ಕಾಂಬ್ಳೆ, ಬಜರಂಗದಳದ ಚಂದ್ರು, ಕರವೇ ತಾಲೂಕಾಧ್ಯಕ್ಷ ಅಶೋಕ್ ಮಾನಿ, ಜಿಲ್ಲಾಧ್ಯಕ್ಷೆ ಲೀಲಾ ಮಾದರ್, ದಾಂಡೇಲಿ ಘಟಕದ ಭಾಗೀರಥಿ, ಉಪಾಧ್ಯಕ್ಷ ಉಮೇಶ್ ಬಡಿಗೇರ, ಕಾರ್ಯದರ್ಶಿ ಮೋಹನ್ ಮಾದರ್, ಮಹೇಶ್ ಶುಭಂ, ಬಜರಂಗದಳದ ಆನಂದ ಹಿಂಜಡ್ಕರ್ ಮತ್ತು ಅನೇಕರು ಉಪಸ್ಥಿತರಿದ್ದರು.